ಅನಾದಿ ಕಾಲದಿಂದ ಹಿಂದೂ ಭಕ್ತರ ಶ್ರದ್ಧಾ ಕೇಂದ್ರವಾಗಿರುವ ಶ್ರೀ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಬಗ್ಗೆ ಕೆಲವರು ಉದ್ದೇಶಪೂರ್ವಕವಾಗಿ ಅಪಪ್ರಚಾರ ಹರಡುತ್ತಿರುವ ಬಗ್ಗೆ ಸೂಕ್ತ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಭಟ್ಕಳದಲ್ಲಿ ಭಕ್ತರಿಂದ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ್ರು ಶ್ರದ್ಧಾ ಕೇಂದ್ರವಾದ ಧರ್ಮಸ್ಥಳದ ವಿರುದ್ಧ ಸಂಚು ರೂಪಿಸಿ ಕ್ಷೇತ್ರದ ಹೆಸರು ಹಾಳು ಮಾಡುತ್ತಿರುವ ವ್ಯಕ್ತಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವ ಕುರಿತು ಮಾನ್ಯರೇ ಈ ಮೂಲಕ ವಿಷಯಕ್ಕೆ ಸಂಬಂಧ ಸಂಬಂಧಪಟ್ಟಂತೆ ನಾದಿ ಕಾಲದಿಂದಲೂ ಹಿಂದೂಗಳ ಶ್ರದ್ಧಾ ಕೇಂದ್ರವಾದ ಶ್ರೀ ಮಂಜುನಾಥ ಸ್ವಾಮಿಯ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಮತ್ತು ಅಲ್ಲಿನ ಧರ್ಮಾಧಿಕಾರಿಗಳ ಕುಟುಂಬದ ವಿರುದ್ಧ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಸಂಚು ಮಾಡಿಕೊಂಡು ಕ್ಷೇತ್ರದ ಹೆಸರನ್ನು ಹಾಳು ಮಾಡುವ ಬಗ್ಗೆ ಕಳೆದ ಕೆಲವು ತಿಂಗಳಿಂದ ನಿರಂತರವಾಗಿ ನಾವು ಈ ಕ್ಷೇತ್ರದ ಭಕ್ತರಾಗಿದ್ದು ನಾವು ನಮ್ಮ ತಲೆಮಾರುಗಳ ಹಿಂದಿನಿಂದ ಕ್ಷೇತ್ರದ ಭಕ್ತರಾಗಿ ನಡೆದುಕೊಂಡು ಬರು ಬರುತ್ತಿದ್ದೇವೆ ಧರ್ಮಸ್ಥಳ ಕ್ಷೇತ್ರದಿಂದ ಕಳೆದ ಕೆಲವು ದಶಕಗಳಿಂದ ಅನೇಕ ಸಾಮಾಜಿಕ ಆರ್ಥಿಕ ಹಾಗೂ ಧಾರ್ಮಿಕ ಚಟುವಟಿಕೆಗಳು ನಡೆಯುತ್ತಿದ್ದು ಒಂದು ಸರ್ಕಾರದ ರೀತಿಯಲ್ಲಿ ಕ್ಷೇತ್ರದ ಜನಸಾಮಾನ್ಯರಿಗೆ ತೆರವು ನೀಡುವಂತಹ ಕೆಲಸವನ್ನು ಮಾಡುತ್ತಿದೆ ಅದೇ ರೀತಿ ಕರ್ನಾಟಕ ತುಂಬಲ್ಲ ಅನೇಕ ದೇವಸ್ಥಾನಗಳು ಮಸೀದಿಗಳು ಪುರಭೂಮಿಗಳನ್ನು ಅಭಿವೃದ್ಧಿಪಡಿಸುವ ಕೆಲಸವನ್ನು ಶ್ರೀ ಕ್ಷೇತ್ರ ಮಾಡಿಕೊಂಡು ಬರು ಹೊಂದಿರುತ್ತದೆ ಕತ್ರಿ ಕ್ಷೇತ್ರವು ನಮ್ಮ ಆರಾಧ್ಯ ಕ್ಷೇತ್ರವಾಗಿದ್ದು ನಾವು ಕ್ಷೇತ್ರದ ಬಗ್ಗೆ ಅಲ್ಲಿನ ಧರ್ಮಾಧಿಕಾರಿಗಳ ಬಗ್ಗೆ ಅತೀವವಾದ ಗೌರವ ಹಾಗೂ ಭಕ್ತಿಯನ್ನು ಇಟ್ಟುಕೊಂಡಿರುತ್ತೇವೆ ಯಾರೋ ಕೆಲವರು ವ್ಯಕ್ತಿಗಳು ಉದ್ದೇಶಪೂರ್ವಕವಾಗಿ ಕ್ಷೇತ್ರದ ಹೆಸರನ್ನು ಹಾಳು ಮಾಡುವರ ಸಾಮಾಜಿಕ ಜಾಲತಾಣಗಳಲ್ಲಿ ಪತ್ರಿಕೆಗಳಲ್ಲಿ ಟಿ ವಿ ಮಾಧ್ಯಮಗಳಲ್ಲಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನೂರಾರು ಶವಗಳನ್ನು ಅನಧಿಕೃತವಾಗಿ ಹೂಟು ಹಾಕಿದ್ದೀವರೆಂದು ಅಪ್ರಚಾರದಲ್ಲಿ ತೊಡಗಿ ತೊಡಗಿದೆ ಸತ್ರಿ ವ್ಯಕ್ತಿಗಳು ಆರೋಪದಲ್ಲಿ ಯಾವುದೇ ರೀತಿಯ ಸತ್ಯಾಂಶ ಇರುವುದಿಲ್ಲ ತಹಶೀಲ್ದಾರ್ ನಾಗೇಂದ್ರ ಕೊಳಶೆಟ್ಟಿ ಮೂಲಕ ಭಕ್ತವೃಂದ ಮತ್ತು ದಾಸರು ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿ ಕ್ಷೇತ್ರದ ಹೆಸರನ್ನು ಹಾಳು ಮಾಡುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ ಈ ಕ್ಷೇತ್ರವು ಹಲವು ತಲೆಮಾರುಗಳಿಂದ ಭಕ್ತರ ಸೇವೆಯಲ್ಲಿ ನಿರತವಾಗಿದ್ದು ಸಾಮಾಜಿಕ ಆರ್ಥಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸುತ್ತಿದೆ ಯಾವುದೇ ಸತ್ಯಾಂಶವಿಲ್ಲದೆ ಆರೋಪಗಳನ್ನು ಹೊರಡಿಸುವುದರಿಂದ ಕ್ಷೇತ್ರದ ಗೌರವಕ್ಕೆ ಹೊಂಚು ತಗುಲಿದೆ ಭಕ್ತರು ಈ ರೀತಿಯ ಅಪಪ್ರ ವಿಚಾರ ಮುಂದುವರಿದರೆ ಬೃಹತ್ ಪ್ರತಿಭಟನೆಯನ್ನು ಆಯೋಜಿಸಲು ಸಿದ್ಧರಾಗಿದ್ದಾರೆ ಎಂದು ಹೇಳಿದ್ದಾರೆ ಮಾಡ್ತಾ ಇದ್ದಾರೆ ಆ ವಿರೋಧವಾಗಿ ಯಾರು ಈ ಕ್ಷೇತ್ರದ ವಿರೋಧವಾಗಿ ಬ್ಯಾಡಾದಂತಹ ಅಪಪ್ರಚಾರವನ್ನು ಮಾಡ್ತಿದ್ದಾರೋ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಮತ್ತು ಅವರು ಯಾಕಾಗಿ ಈ ಕಾರಣದಿಂದ ಈ ಒಂದು ದೇ ಕ್ಷೇತ್ರದ ಬಗ್ಗಾಗಿ ಭಾರಿ ಅಪವಾದವನ್ನು ಮಾಡ್ತಾ ಇದ್ದಾರೆ ಅದು ರಾಜ್ಯದ ಜನರಿಗೆ ಅವರ ಮೂಲಕನೇ ಎಲ್ಲ ತಿಳಿಸುವಂಥ ಕಾರ್ಯ ಆಗಬೇಕಂತೇಳಿ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಡ್ತಿದ್ದೇವೆ ಅದೇ ರೀತಿ ಈ ಒಂದು ಕ್ಷೇತ್ರದಲ್ಲಿ ಭಾಳಷ್ಟು ರೀತಿಯ ಒಂದು ಸರಕಾರ ನಡೆಸುವಂಥ ರೀತಿಯಲ್ಲಿ ಭಾಳಷ್ಟು ಯೋಜನೆಗಳನ್ನು ನಡೆಸಿದರು ಬಡ ಜನರಿಗೆ ಭಾಳಷ್ಟು ಅನುಕೂಲವಾಗುವಂಥ ರೀತಿಯಲ್ಲಿ ಕೆಲವೊಂದು ವಿವಿಧ ರೀತಿಯ ಯೋಜನೆಯನ್ನು ಮಾಡ್ತಾ ಭಾರಷ್ಟು ಕೆಲಸವನ್ನು ಮಾಡಿದ್ದಾರೆ ಅದೇ ರೀತಿ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಬಹಳಷ್ಟು ಜನ ಭಾರ ಭಾರೀ ಒಂದು ಸಂಕಷ್ಟದಲ್ಲಿದ್ದಂಥ ಜನರು ಅವರ ಪರಿಹಾರ ಕಾರ್ಯವನ್ನು ನೋಡಿಕೊಂಡಿದ್ದಾರೆ ಸಂಘದಿಂದ ವ್ಯವಹಾರ ಆಗಿರ್ಬೋದು ಮನೆ ಕಟ್ಟುವಂಥದ್ದಾಗಿರ್ಬೋದು ಮನೆ ಇಲ್ಲದವರು ಮತ್ತು ಜಾಗ ಇಲ್ಲದವರು ಜಾಗ ಖರೀದಿಗೆ ಮನೆ ಕಟ್ಟಡಕ್ಕೆ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ಕ್ಷೇತ್ರದಿಂದ ಸ್ವಾಮಿಯವರು ಭಾಳಷ್ಟು ನೂರಾರು ಕ್ಷೇತ್ರಗಳಿಗೆ ಜೀರ್ಣೋದಾರಣ ಮಾಡುವಂಥ ಕಾರ್ಯದಲ್ಲಿ ಮತ್ತು ನಾಡಿನ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಬಹಳಷ್ಟು ಹಳ್ಳಿಹಳ್ಳಿಯಲ್ಲಿ ಕೃಷಿಯ ಉತ್ಪನ್ನವನ್ನು ಮಾಡುವಂಥ ಕೃಷಿಯ ಬಗ್ಗೆ ವಿಚಾರವನ್ನು ತಿಳಿಸಿ ಬಹಳಷ್ಟು ನಡೆಸಿಕೊಟ್ಟಿದ್ದಾರೆ ಅದೇ ರೀತಿ ನಮ್ಮೆಲ್ಲರ ಭಕ್ತ ಮಹನೀಯರಲ್ಲಿ ಒಂದು ಕಳಕಾಲೆ ಅಂದರೆ ಶ್ರೀ ಕ್ಷೇತ್ರಕ್ಕೆ ನಾವು ಒಂದು ಹಿಂದೂ ಧಾರ್ಮಿಕ ಕೇಂದ್ರವಾದಂಥ ಧರ್ಮಸ್ಥಳಕ್ಕೆ ನಾವು ಇಂದಿನ ಅನಾದಿ ಕಾಲೇಜಿಂದ ಹೋಗಿ ನಾವು ಏನೇ ಒಂದು ಒಳ್ಳೆಯ ಕೆಲಸ ಮಾಡುವಾಗ ಒಂದು ಶುಭ ಕಾರ್ಯ ಮಾಡುವಾಗ ಕ್ಷೇತ್ರಕ್ಕೆ ಹೋಗಿ ಸ್ವಾಮಿ ಆಶೀರ್ವಾದ ಸ್ವಾಮಿ ದರ್ಶನವನ್ನು ಮಾಡಿ ಅಣ್ಣಪ್ಪ ಸ್ವಾಮಿಯಲ್ಲಿ ಪ್ರಾರ್ಥಿಸಿ ಬಂದು ನಾವು ಮುಂದಿನ ಕಾರ್ಯವನ್ನು ಮಾಡ್ತಿದ್ರು ಅದೇ ರೀತಿ ಅಂಥ ಒಂದು ಕ್ಷೇತ್ರಕ್ಕೆ ಅಪಮಾನವಾಗಿದೆ ಈ ಅಪಮಾನ ಮಾಡಿದವರು ಯಾರು ಅಂತ ಇಡೀ ರಾಜ್ಯಕ್ಕೆ ಅದನ್ನು ಕೊಡಬೇಕು ಯಾಕಾಗಿ ಮಾಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಜನರಿಗೆ ಇದನ್ನು ಮನವಿ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರಗಳಲ್ಲಿ ನಾವು ಈ ವೇಳೆ ಮಂಜುನಾಥ್ ಗಣಪತಿ ನಾಯ್ಕ್ ಸೋಡಿಗದ್ದೆ ಶ್ರೀಧರ್ ನಾಯ್ಕ್ ವೆಂಕಟಾಪುರ ಮಂಜುನಾಥ್ ನಾಗಪ್ಪ ಗೊಂಡ ಜಾಲಿ ರಾಜು ಕೆ ಮೊಗೇರ್ ಹೆರ್ತಾರ್ ಭರತ್ ಮೊಗೇರ್ ಬೆಳ್ಳಿ ಮತ್ತಿತರರು ಹಾಜರಿದ್ದರು ಉದಯ್ ನಾಯ್ಕ್ ನುಡಿಸಿರಿ ನ್ಯೂಸ್ ಭಟ್ಕಳ